ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್. ಚಿನ್ನದ ಬೆಲೆಯಲ್ಲಿ ಹತ್ತು ಗ್ರಾಮ್ಗೆ ಐವತ್ತಾರು ಸಾವಿರ ರೂಪಾಯಿ ಇಳಿಕೆ ಕಾಣುತ್ತೆ. ಹೀಗೊಂದು ಸುದ್ದಿ ಅನ್ನುವಂಥದ್ದು ನೀವು ಇವಾಗಲೇ ಕೇಳಿರುವಂಥದ್ದು. ಐವತ್ತಾರು ಸಾವಿರ ರೂಪಾಯಿಗೆ ಚಿನ್ನ ಸಿಗುತ್ತೆ ಹತ್ತು ಗ್ರಾಮ್ಗೆ. ಹಾಗಾದರೆ ಸದ್ಯಕ್ಕಿರುವಂತಹ ರೇಟ್ ಎಷ್ಟೆಷ್ಟಿದೆ? ನಿಜವಾಗ್ಲೂ ಈ ಒಂದು ಹತ್ತು ಗ್ರಾಮ್ ಚಿನ್ನದ ಬೆಲೆ ಐವತ್ತಾರು ಸಾವಿರ ರೂಪಾಯಿ ಇಳಿಕೆ ಕಾಣುತ್ತಾ? ಇದರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ರೆ ದಯವಿಟ್ಟೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರುವಂತಹ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಕಾಣ್ತಾ ಇದೆ. ದಿನದಿಂದ ದಿನಕ್ಕೆ ಚಿನ್ನದ ಬೆಲೆ ಅನ್ನುವಂಥದ್ದು ಗಗನದ ಎತ್ತರಕ್ಕೆ ಏರ್ತಾನೆ ಹೋಗ್ತಾ ಇದೆ. ಚಿನ್ನವನ್ನ ತಗೊಳ್ಬೇಕು ಅಂತಂದ್ರೆ ನಾವು ಏನ್ ಮಾಡ್ಬೇಕು? ಚಿನ್ನ ನಾವು ಬಡವರು, ನಾವು ಚಿನ್ನವನ್ನ ಕೊಂಡ್ಕೊಳ್ಬೇಕಾದ್ರೆ ಚಿನ್ನದ ಬೆಲೆ ಇಳಿಕೆ ಕಾಣ್ತಾ ಇಲ್ಲ. ಚಿನ್ನ ನಾವು ಮದುವೆಗೆ ಅಥವಾ ಇನ್ನಿತರ ಹಬ್ಬ ಬಂದಂತಹ ಸಂದರ್ಭದಲ್ಲಿ ಚಿನ್ನವನ್ನ ಖರೀದಿ ಮಾಡಬೇಕು ಅನ್ನೋರಿಗೆ ಚಿನ್ನದ ಬೆಲೆ ಬಿಗ್ ಶಾಕ್ ನೀಡಿದೆ. ಚಿನ್ನವನ್ನ ಕೊಂಡ್ಕೊಳ್ಬೇಕು ಅಂತಂದ್ರೆ ವಿಚಾರ ಮಾಡುವಂತಹ ಸಂದರ್ಭ ಬಂದಿದೆ. ಏಕೆ ಅಂತಂದ್ರೆ ಚಿನ್ನದ ಬೆಲೆ ಇಂದು ಇಳಿಕೆ ಕಾಣುತ್ತೆ, ನಾಳೆ ಇಳಿಕೆ ಕಾಣುತ್ತೆ ಅಂತ ಕಾಯ್ತಾ ಇರುವಂತವ್ರಿಗೆ ಚಿನ್ನದ ಬೆಲೆಯಲ್ಲಿ ಇಳಿಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಎಲ್ಲಾ ವೀಕ್ಷಕರಿಗೂ ಕೂಡ ಗೊತ್ತಿರುವಂಥದ್ದು. ಹಾಗಾದ್ರೆ ಇವತ್ತು ಏಪ್ರಿಲ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಚಿನ್ನದ ಬೆಲೆಯಲ್ಲಿ ನಿನ್ನೆಗಿಂತಲೂ ಸ್ವಲ್ಪ ಮಟ್ಟಿಗೆ ಇಳಿಕೆ ಅನ್ನುವಂಥದ್ದು ಕಂಡಿರುವಂಥದ್ದು. ಹಾಗಾದ್ರೆ ಸದ್ಯಕ್ಕೆ ಎಷ್ಟೆಷ್ಟಾಗಿದೆ ಅಂತ ನೋಡೋಣ ಬನ್ನಿ. ಎಸ್ ವೀಕ್ಷಕರೇ, ಇವತ್ತು ಇಪ್ಪತ್ತೆರಡು ಕ್ಯಾರೆಟ್ನ ಒಂದು ಗ್ರಾಮ್ ಚಿನ್ನದ ಬೆಲೆ ಎಷ್ಟಿದೆ ಅಂತಂದ್ರೆ ಬೆಂಗಳೂರು ಆಗಿರ್ಬೋದು ಅಥವಾ ದೊಡ್ಡ ದೊಡ್ಡ ನಗರಗಳಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಇವತ್ತು ಒಂದು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಎಂಟು ಸಾವಿರದ ಏಳ್ನೂರ ಐವತ್ತೈದು ರೂಪಾಯಿ ಆಗಿದೆ. ನಿನ್ನೆ ಎಂಟು ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಇತ್ತು. ಇಂದು ಹದಿನೈದು ರೂಪಾಯಿ ಅನ್ನುವಂಥದ್ದು ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಮ್ ಚಿನ್ನದ ಬೆಲೆಯಲ್ಲಿ ನಿನ್ನೆಗಿಂತಲೂ ಸ್ವಲ್ಪ ಮಟ್ಟಿಗೆ ಇವತ್ತು ಇಳಿಕೆ ಕಂಡಿರುವಂಥದ್ದು. ಎಂಟು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಪ್ಪತ್ತು ಸಾವಿರದ ನಲವತ್ತು ರೂಪಾಯಿ ಆಗಿದೆ. ನಿನ್ನೆ ಎಪ್ಪತ್ತು ಸಾವಿರದ ಒಂದೂರ ಅರವತ್ತು ರೂಪಾಯಿ ಇತ್ತು. ಇಂದು ಒಂದೂರ ಇಪ್ಪತ್ತು ರೂಪಾಯಿ ಅನ್ನುವಂಥದ್ದು ಎಂಟು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿರುವಂಥದ್ದು. ನಿನ್ನೆ ಸ್ವಲ್ಪ ಏರಿಕೆ ಇತ್ತು, ಇವತ್ತು ಸ್ವಲ್ಪ ಮಟ್ಟಿಗೆ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಎಂಬತ್ತೇಳು ಸಾವಿರದ ಐದುನೂರ ಐವತ್ತು ರೂಪಾಯಿ ಆಗಿದೆ. ನಿನ್ನೆ ಎಂಬತ್ತೇಳು ಸಾವಿರದ ಏಳ್ನೂರು ರೂಪಾಯಿ ಇತ್ತು. ಇಂದು ಒಂದೂರ ಐವತ್ತು ರೂಪಾಯಿ ಅನ್ನುವಂಥದ್ದು ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇಳಿಕೆ ಕಂಡಿರುವಂಥದ್ದು. ಇನ್ನು ಅದೇ ರೀತಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದ್ರೆ ಒಂದು ಗ್ರಾಮ್ಗೆ ಒಂಬತ್ತು ಸಾವಿರದ ಐದುನೂರ ಐವತ್ತೊಂದು ರೂಪಾಯಿ ಆಗಿದೆ. ನಿನ್ನೆ ಒಂಬತ್ತು ಸಾವಿರದ ಐದುನೂರ ಅರವತ್ತೇಳು ರೂಪಾಯಿ ಇತ್ತು. ಇಂದು ಹದಿನಾರು ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು.
ಎಂಟು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಪ್ಪತ್ತಾರು ಸಾವಿರದ ನಾಲ್ಕುನೂರ ಎಂಟು ರೂಪಾಯಿ ಆಗಿದೆ. ನಿನ್ನೆ ಎಪ್ಪತ್ತಾರು ಸಾವಿರದ ಐದುನೂರ ಮೂವತ್ತಾರು ರೂಪಾಯಿ ಇತ್ತು. ಇಂದು ಒಂದೂರ ಇಪ್ಪತ್ತೆಂಟು ರೂಪಾಯಿ ಅನ್ನುವಂಥದ್ದು ಎಂಟು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿರುವಂಥದ್ದು. ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ತೊಂಬತ್ತೈದು ಸಾವಿರದ ಐದುನೂರ ಹತ್ತು ರೂಪಾಯಿ ಆಗಿದೆ. ನಿನ್ನೆ ತೊಂಬತ್ತೈದು ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಇತ್ತು. ಇಂದು ಒಂದೂರ ಅರವತ್ತು ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಇನ್ನು ಹದಿನೆಂಟು ಕ್ಯಾರೆಟ್ನ ಒಂದು ಗ್ರಾಮ್ ಚಿನ್ನದ ಬೆಲೆ ಇಂದು ಏಳು ಸಾವಿರದ ಒಂದೂರ ಅರವತ್ನಾಲ್ಕು ರೂಪಾಯಿ ಆಗಿದೆ ವೀಕ್ಷಕರೇ. ನಿನ್ನೆ ಏಳು ಸಾವಿರದ ಒಂದೂರ ಎಪ್ಪತ್ತಾರು ರೂಪಾಯಿ ಇತ್ತು. ಇಂದು ಹನ್ನೆರಡು ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ ಎಂಟು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಐವತ್ತೇಳು ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿ ಆಗಿದೆ. ನಿನ್ನೆ ಐವತ್ತೇಳು ಸಾವಿರದ ನಾಲ್ಕುನೂರ ಎಂಟು ರೂಪಾಯಿ ಇತ್ತು. ಇಂದು ತೊಂಬತ್ತಾರು ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಂಡಿರುವಂಥದ್ದು. ಅದೇ ರೀತಿ ಹತ್ತು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಪ್ಪತ್ತೊಂದು ಸಾವಿರದ ಆರುನೂರ ನಲ್ವತ್ತು ರೂಪಾಯಿ ಆಗಿದೆ. ನಿನ್ನೆ ಎಪ್ಪತ್ತೊಂದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಇತ್ತು. ಇಂದು ಒಂದೂರ ಇಪ್ಪತ್ತು ರೂಪಾಯಿ ಅನ್ನುವಂಥದ್ದು ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿರುವಂಥದ್ದು. ನಿನ್ನೆಗೆ ಹೋಲಿಕೆ ಮಾಡಿದರೆ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇಳಿಕೆ ಕಂಡಿರುವಂಥದ್ದು. ಇವಾಗ ನೀವು ಎಲ್ಲರೂ ಕೂಡ ನೋಡಿರುವಂಥದ್ದು, ಸಾಕಷ್ಟು ನ್ಯೂಸ್ಗಳಲ್ಲೂ ಕೂಡ ಬರ್ತಾ ಇದೆ, ಚಿನ್ನದ ಬೆಲೆ ಹತ್ತು ಗ್ರಾಮ್ಗೆ ಐವತ್ತಾರು ಸಾವಿರ ರೂಪಾಯಿ ಅನ್ನುವಂಥದ್ದು ಇಳಿಕೆ ಕಾಣುತ್ತೆ ಅಂತ ಇವಾಗಲೇ ಒಂದು ಸುದ್ದಿ ಅನ್ನುವಂಥದ್ದು ಬರ್ತಾ ಇದೆ. ಅಮೆರಿಕದ ಜಾನ್ ವೆನ್ಸ್ ಅವರು ಈ ಒಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಸದ್ಯದಲ್ಲಿ ಭಾರತದಲ್ಲಿ ಹತ್ತು ಗ್ರಾಮ್ ಚಿನ್ನದ ಬೆಲೆ ಐವತ್ತಾರು ಸಾವಿರ ರೂಪಾಯಿಗೆ ಸಿಗುತ್ತೆ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಇವಾಗಲೇ ಬೇರೆ ಬೇರೆ ದೇಶಗಳಲ್ಲಿ ಚಿನ್ನದ ಗಣಿಗಾರಿಕೆ ಅನ್ನುವಂಥದ್ದು ಜಾಸ್ತಿ ಆಗಿರುವ ಕಾರಣ ಚಿನ್ನದ ಬೆಲೆಯಲ್ಲಿ ಐವತ್ತಾರು ಸಾವಿರ ರೂಪಾಯಿ ಅನ್ನುವಂಥದ್ದು ಭಾರತದಲ್ಲಿ ಇಳಿಕೆ ಕಾಣುತ್ತೆ ಅಂತ ಇವಾಗ ಅಮೆರಿಕದ ತಜ್ಞರು ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದರೆ ಯಾವಾಗ ಇಳಿಕೆ ಕಾಣುತ್ತೆ ಅಂತ ಅವರು ಒಂದು ಮಾಹಿತಿಯನ್ನ ನೀಡಿಲ್ಲ. ಆದಷ್ಟು ಬೇಗ ಭಾರತದಲ್ಲಿ ಈ ಒಂದು ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಐವತ್ತಾರು ಸಾವಿರ ರೂಪಾಯಿ ಇಳಿಕೆ ಕಾಣುತ್ತೆ ಅಂತ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದರೆ ಇವಾಗ ಮತ್ತೆ ಚಿನ್ನದ ಬೆಲೆಯಲ್ಲಿ ದಿಢೀರ್ನೆ ಏರಿಕೆ ಕಾಣ್ತಾನೆ ಬರ್ತಾ ಇತ್ತು. ಆದರೆ ನಿನ್ನೆ ಸ್ವಲ್ಪ ಮಟ್ಟಿಗೆ ಏರಿಕೆ ಕಂಡಿತ್ತು, ಇವತ್ತು ಸ್ವಲ್ಪ ಮಟ್ಟಿಗೆ ಇಳಿಕೆ ಕಂಡಿದೆ. ಒಟ್ಟಿನಲ್ಲಿ ಚಿನ್ನದ ಬೆಲೆಯಲ್ಲಿ ಯಥಾಸ್ಥಿತಿಯಾಗಿ ಒಂದು ಸಾವಿರ ರೂಪಾಯಿ ಇವತ್ತು ಏರಿಕೆ ಕಂಡ್ರೆ ನಾಳೆ ಮತ್ತೆ ಒಂದು ಹದಿನೈದು ನೂರು ರೂಪಾಯಿ ಏರಿಕೆ ಕಂಡಿರುತ್ತೆ. ಮತ್ತೆ ನಾಡಿದ್ದು ಒಂದು ಸಾವಿರ ರೂಪಾಯಿ ಹದಿನೈದು ನೂರು ರೂಪಾಯಿ ಈ ಥರ ಏರಿಕೆ ಕಂಡ್ರು ಕೂಡ ಮತ್ತೆ ಚಿನ್ನದ ಬೆಲೆಯಲ್ಲಿ ಹಾಗೆ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಇದರಿಂದ ಚಿನ್ನವನ್ನು ಕೊಂಡ್ಕೊಳ್ಬೇಕು ಅನ್ನೋರಿಗೆ ಬಿಗ್ ಶಾಕ್ ಉಂಟು ಮಾಡಿದೆ. ಆದಷ್ಟು ಬೇಗ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ಇಳಿಕೆ ಕಂಡ್ರೆ ಎಲ್ಲ ಚಿನ್ನ ಪ್ರಿಯರಿಗೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನೋಡೋಣ, ಆದಷ್ಟು ಬೇಗ ಚಿನ್ನದ ಬೆಲೆಯಲ್ಲಿ ಏನಾದರೂ ಇಳಿಕೆ ಕಾಣುತ್ತಾ ಅಥವಾ ಅಮೆರಿಕ ತಜ್ಞರು ಏನು ಮಾಹಿತಿ ನೀಡಿದ್ದಾರೆ ಅದರಂತೆ ಚಿನ್ನದ ಬೆಲೆ ಏನಾದರೂ ಇಳಿಕೆ ಆದರೆ ಬಡವರಿಗೂ ಕೂಡ ಚಿನ್ನವನ್ನು ತಗೊಳ್ಳೋದಕ್ಕೆ ತುಂಬಾನೇ ಅನುಕೂಲವಾಗುತ್ತೆ. ಯಾಕೆಂತಂದ್ರೆ ಬಡವರು ಚಿನ್ನವನ್ನು ಕೊಂಡ್ಕೊಳ್ಬೇಕು ಅಂತಂದ್ರೆ ಸಾಕಷ್ಟು ಕಷ್ಟಪಟ್ಟಿರ್ತಾರೆ, ಅವರದೇ ಆದ ಒಂದು ಶ್ರಮನ ಹಾಕಿಬಿಟ್ಟು ದುಡಿತಾ ಇರ್ತಾರೆ. ಅದರಿಂದ ಚಿನ್ನವನ್ನು ತಗೊಳ್ಬೇಕು ಅಂತ ಆಸೆ ಇರುತ್ತೆ. ಆದರೆ ಚಿನ್ನದ ಬೆಲೆಯಲ್ಲಿ ಈ ರೀತಿ ಏರಿಕೆ ಕಂಡ್ರೆ ಚಿನ್ನವನ್ನು ತಗೊಳ್ಳೋದಕ್ಕೆ ಅವ್ರಿಗೂ ಕೂಡ ಆಗೋದಿಲ್ಲ. ಹಾಗಾಗಿ ಬಡವರಿಗೂ ಕೂಡ ಅನುಕೂಲವಾಗಬೇಕು ಅಂತಂದರೆ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗಾದರೂ ಇಳಿಕೆ ಕಾಣಬೇಕು ಅನ್ನೋದೇ ನನ್ನ ಆಶಯ. ನಿಮಗೂ ಕೂಡ ಚಿನ್ನದ ಬೆಲೆ ಇಳಿಕೆ ಕಾಣಬೇಕು ಅಥವಾ ನಿಮಗೂ ಕೂಡ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಾಣುವಂಥ ಆಸೆ ಇದೆಯಾ ಅಥವಾ ಇಲ್ವಾ ಎಂಬುದರ ಬಗ್ಗೆ ನಿಮ್ಮ ಒಂದು ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿ ನಿಮಗೆ ಪ್ರತಿನಿತ್ಯವೂ ಕೂಡ ಚಿನ್ನದ ಬೆಲೆ ಎಷ್ಟೆಷ್ಟಾಗಿದೆ ಅಂತ ಸಂಪೂರ್ಣವಾದ ಮಾಹಿತಿಯನ್ನು ಈ ಒಂದು ಚಾನಲಲ್ಲಿ ತಿಳಿಸಿಕೊಡ್ತಾ ಇರ್ತೀನಿ. ಅದಕ್ಕೋಸ್ಕರ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.